ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನಾಲ್ಕು ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಯಾವೆಲ್ಲ ನ್ಯೂಸ್ಗಳು ಇದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಆಸ್ ಯೂಶುವಲ್ ಮುಂದುವರಿಯೋ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಎಸ್ತರ್ ಡಿಎಂ ಸ್ಟಾಕ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Aster DM and Blackstone backed Quality Care to merge, create one of India's largest hospital chains. So Aster DM Health Care stock ಅನ್ನ ನೀವು ಕೇಳಿರ್ತೀರಿ, ನೋಡಿರ್ತೀರಿ. ನಾನು ಕೂಡ ಹಲವು ಸಲ ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೀನಿ. ಈ ಕಂಪನಿ ಒಂದು ಮರ್ಜರ್ ಅನ್ನು ಅನೌನ್ಸ್ ಮಾಡಿದೆ. So especially Blackstone backed Quality Care ಕಂಪನಿಯನ್ನ ಎಸ್ತರ್ ಡಿಎಂ ಜೊತೆ ಮರ್ಜ್ ಮಾಡುವ ನಿರ್ಧಾರವನ್ನು ತಗೊಂಡಿದೆ. ಅಂದ್ರೆ ಇದೊಂದು ಹಾಸ್ಪಿಟಲ್ ಚೈನ್ಸ್. ಇದರಿಂದ one of India's largest hospital chain ಆಗುತ್ತೆ. ಅಂದ್ರೆ ಈಗಾಗಲೇ ಹಲವು ದೊಡ್ಡ ದೊಡ್ಡ ಹಾಸ್ಪಿಟಲ್ ಚೈನ್ಸ್ ಇದಾವೆ. ಆ ಲಿಸ್ಟ್ ಗೆ ಈ ಕಂಪನಿ ಕೂಡ ಸೇರ್ಕೊಳ್ಳುತ್ತೆ. ಯಾಕಂದ್ರೆ ನೋಡಬಹುದು, the combined entity will have a network of 38 hospitals. ಈ ಮರ್ಜರ್ ಆದ ನಂತರ ಟೋಟಲ್ 38 ಹಾಸ್ಪಿಟಲ್ಸ್ ನೆಟ್ವರ್ಕ್ ಆಗುತ್ತೆ. ಹಾಗೆ 10,150 ಪ್ಲಸ್ ಬೆಡ್ ಕೆಪಾಸಿಟಿ ಇರುತ್ತೆ ಅಕ್ರಾಸ್ 27 ಸಿಟೀಸ್. ಹಾಗೆ ಈ ಮರ್ಜರ್ ಇಂದ top 3 hospital chains in India ಆಗುತ್ತೆ ಕಂಪನಿ. ಈ ಮರ್ಜರ್ ಇಂದ ಆಗುವಂತ ಲಾಭಗಳನ್ನು ನೋಡೋದಾದ್ರೆ, the merger is expected to result in a significant strengths, including scale, diversification, enhanced financial metrics, synergies, increased growth potential and backing marquee PE investors. ಈ ಬೆನಿಫಿಟ್ಸ್ ಕಂಪನಿಗೆ ಸಿಗುತ್ತೆ ಈ ಮರ್ಜರ್ ನಿಂದ. ಜೊತೆಗೆ ನಾವಾಗ್ಲೇ ನೋಡಿದ್ವಲ್ಲ, ಟಾಪ್ 3 ಹಾಸ್ಪಿಟಲ್ ಚೈನ್ಸ್ ಅನ್ನ ಸೇರ್ಕೊಳ್ಳುತ್ತೆ ಇಂಡಿಯಾದಲ್ಲಿ. ಒಂದು ದೊಡ್ಡ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಆಗುತ್ತೆ ಎಸ್ತರ್ ಡಿಎಂ ಹೆಲ್ತ್ ಕೇರ್. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ 22,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ ಕಂಪನಿದು. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಬಟ್ ಈ ಡಿಪ್ ಅನ್ನು ನೋಡಬಹುದು, ಭರ್ಜರಿಯಾಗಿ ಡೌನ್ ಆಗಿದೆ ಸ್ಟಾಕ್ ಮಧ್ಯೆ 38% ಗಿಂತ ಜಾಸ್ತಿ. ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ, ಈಗ ಟಾಪ್ ಅಲ್ಲಿ ಇದೆ ಸ್ಟಾಕ್. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ 2018ರ ಮಾರ್ಚ್ ಅಲ್ಲಿ ಲಿಸ್ಟ್ ಆಗಿದೆ. ಇಲ್ಲಿವರೆಗೂ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಅಸ್ತರ್ ಡಿಎಂ ಹೆಲ್ತ್ ಕೇರ್ ಅನ್ನ. ಹಾಗೆ ಈ ಕಂಪನಿಯಲ್ಲಿ ಇರುವಂತಹ ಒಂದು ರಿಸ್ಕ್ ಪಾಯಿಂಟ್ ಏನು ಅಂತಂದ್ರೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್. ನೀವು ಇಲ್ಲಿ ನೋಡಬಹುದು, 41% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಅದರಲ್ಲಿ 98.87% ಅಂದ್ರೆ ಆಲ್ಮೋಸ್ಟ್ ಎಲ್ಲಾನು ಕೂಡ ಪ್ಲೆಡ್ಜ್ ಮಾಡಿದ್ದಾರೆ. ಅದೊಂದು ರಿಸ್ಕ್ ಪಾಯಿಂಟ್ ಕೂಡ ಹೌದು. ಹಾಗೆ FIIs DIIs percentage ಅನ್ನು ನೋಡಿದ್ರೆ FIIs 23% ಅಥವಾ 24% ನಿಯರ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಹಾಗೆ DIIs ನೋಡಿದ್ರೆ DIIs ಕೂಡ ಇತ್ತೀಚೆಗೆ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಅರೌಂಡ್ 21% ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಕೂಡ 13% ಇದೆ. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಬಟ್ ಪ್ರಮೋಟರ್ಸ್ ಇರುವಂತ ಎಲ್ಲ ಶೇರ್ ಅನ್ನು ಕೂಡ, ಅಂದ್ರೆ ಅರೌಂಡ್ 42% ಹೋಲ್ಡಿಂಗ್ ಇದೆ, ಅದರಲ್ಲಿ ಪೂರ್ತಿ ಪ್ಲೆಡ್ಜ್ ಮಾಡಿದ್ದಾರೆ, ಅಡ ಇಟ್ಟಿದ್ದಾರೆ. ಆ ಒಂದು ಪಾಯಿಂಟ್ ಅನ್ನು ಕೂಡ ನಾವು ಗಮನಿಸಬಹುದಾಗಿದೆ ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಇಂಟ್ರೆಸ್ಟ್ ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳಕ್ ಪ್ರಯತ್ನ ಪಡಿ, ಆ ನಂತರ ಡಿಸಿಷನ್ ತಗೊಳ್ಳಿ ಏನ್ ಮಾಡಬೇಕು ಅಂತ.
ನಂತರ ಎರಡನೇ ನ್ಯೂಸ್ಗೆ ಬರೋದಾದ್ರೆ, Mahindra gears up to challenge Tata's EV dominance with premium e-SUVs. ನಿನ್ನೆ ತಾನೇ ನೀವು ನೋಡಿದ್ರಿ ಅಂದ್ಕೊಳ್ತೀನಿ, ಮಹೀಂದ್ರಾ ಎರಡು SUV launch ಮಾಡಿದೆ, ಎಸ್ಪೆಷಲಿ ಎಲೆಕ್ಟ್ರಿಕ್ SUVs. ಇದು ತುಂಬಾನೇ ಇಂಪಾರ್ಟೆಂಟ್. ನೋಡಬಹುದು, Auto analyst believe Mahindra's new e-SUVs could offer competitive pricing, potentially narrowing the gap between the two automakers. ಅಂದ್ರೆ ಈಗಾಗಲೇ ಮಾರ್ಕೆಟ್ ಅಲ್ಲಿ ಲೀಡಿಂಗ್ ಪೊಸಿಷನ್ ಅಲ್ಲಿ ಇರೋದು ಟಾಟಾ ಮೋಟಾರ್ಸ್ EV segment ಅಲ್ಲಿ. ಈಗ EVಗೆ ಟಕ್ಕರ್ ಕೊಡಕ್ಕೆ ಮಹೀಂದ್ರ ಬಂದಿದೆ. ಅಂದ್ರೆ ಎಸ್ಪೆಷಲಿ ಟಾಟಾ ಮೋಟಾರ್ಸ್ ಗೆ ಟಕ್ಕರ್ ಕೊಡ್ಲಿಕ್ಕೆ ನಿನ್ನೆ ಎರಡು EVs launch ಮಾಡೋ ಮೂಲಕ. ಇದು ಪ್ರೈಸಿಂಗ್ ಅನ್ನ ಕಾಂಪಿಟೇಟಿವ್ ಮಾಡುತ್ತೆ. ಅಂದ್ರೆ ಈಗ ಇವರು ಕಡಿಮೆ ಪ್ರೈಸ್ ಕೊಟ್ರೆ ಅಥವಾ ಅವ್ರು ಕಡಿಮೆ ಪ್ರೈಸ್ ಕೊಟ್ರೆ ಸೇಮ್ ಪ್ರೈಸ್ ಗೆ ಇರ್ಬೇಕಾಗುತ್ತೆ. ಅಂದ್ರೆ 5-10 ಸಾವಿರ ಡಿಫರೆನ್ಸ್ ಅಥವಾ 50,000 ಡಿಫರೆನ್ಸ್ ಆಗ್ಬೋದು ಅಷ್ಟೇ. ಬಿಗ್ ಡಿಫರೆನ್ಸ್ ಅನ್ನ ಇಟ್ಕೊಳಕ್ ಆಗೋದಿಲ್ಲ. ಆ ಒಂದು ಪ್ರೈಸ್ ಕಾಂಪಿಟೇಟಿವ್ನೆಸ್ ಬರುತ್ತೆ. ಹಾಗೆ ಏನು ಗ್ಯಾಪ್ ಇದೆ ಪ್ರೈಸ್ ಅಲ್ಲಿ, ಆ ಗ್ಯಾಪ್ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಇದು ಕನ್ಸ್ಯೂಮರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದು ಖಂಡಿತ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. As a investor point of view stock ವಿಚಾರದಲ್ಲಿ ನಾವು ನೋಡೋದಾದ್ರೆ, ಪ್ರೈಸ್ ಕಡಿಮೆ ಆಗೋದು ಖಂಡಿತ ಅದು ನೆಗೆಟಿವ್ ಪಾಯಿಂಟ್. ಅಂದ್ರೆ ಕಂಪನಿಯ ಕಾರ್ ಪ್ರೈಸ್ ನಾನು ಹೇಳ್ತಿರೋದು, ಸ್ಟಾಕ್ ಪ್ರೈಸ್ ಅಲ್ಲ. ಕಾರ್ ಪ್ರೈಸ್ ಕಡಿಮೆ ಆದಾಗ ಅಬ್ವಿಯಸ್ಲಿ ಕಂಪನಿಯ ರೆವಿನ್ಯೂಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗೋದು ನೆಗೆಟಿವ್ ನ್ಯೂಸ್ ಆದ್ರೆ, ಆಸ್ ಎ ಕನ್ಸ್ಯೂಮರ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಪ್ರೈಸ್ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇರುತ್ತೆ. However, views remain divided on whether Mahindra can achieve the necessary volumes to threaten Tata Motors market leadership. So Mahindra, Tata Motors ಈಗಾಗಲೇ ಮೋರ್ ದನ್ 70% ಶೇರ್ ಅನ್ನ ಹೊಂದಿದೆ SUV segment ಅಲ್ಲಿ, ಎಸ್ಪೆಷಲಿ EVs ಅಲ್ಲಿ. ಅದನ್ನ ಇವರು ಕ್ಯಾಪ್ಚರ್ ಮಾಡಬೇಕು ಅಂತಂದ್ರೆ ಖಂಡಿತ ಪ್ರೈಸ್ ಕಡಿಮೆ ಕೊಡ್ಬೇಕಾಗುತ್ತೆ. ಆಗ ಮಾತ್ರ ಸಾಧ್ಯ ಆಗೋದು. ಅದಕ್ಕೆ ಟಕ್ಕರ್ ಕೊಡ್ತಾರ ವಾಲ್ಯೂಮ್ಸ್ ವಿಚಾರದಲ್ಲಿ, ಆ ಡೌಟ್ಸ್ ಕೂಡ ಇದೆ. ಬಟ್ ಅದಕ್ಕೆ ಕಾಲಾನೇ ಉತ್ತರ ಹೇಳ್ಬೇಕಾಗುತ್ತೆ. ಕಂಪನಿಯ ಕಾರ್ ನೋಡಬಹುದು, ಲುಕ್ಸ್ ಅಟ್ರಾಕ್ಟಿವ್ ಅಂತಾನೆ ಹೇಳ್ಬೋದು, XEV 9e. But ನೋಡೋಣ ರೋಡಲ್ಲಿ ಎಷ್ಟು ಸದ್ದು ಮಾಡುತ್ತೆ ಅಂತ. ನೀವು ಇಲ್ಲಿ ನೋಡಬಹುದು, accounting for nearly 65% of the total electric vehicle sales in the country. ಅಂದ್ರೆ 65% ನಿಯರ್ಲಿ ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ ಟಾಟಾ ಮೋಟಾರ್ಸ್. ಇಲ್ಲಿದೆ ನೋಡಬಹುದು. ಇದು ಅರ್ಲಿ ಮೂವರ್ ಅಡ್ವಾಂಟೇಜ್ ಇಂದ ಸಿಕ್ಕಿರುವಂತದ್ದು. ಮುಂದಿನ ದಿನಗಳಲ್ಲಿ ಅಬ್ವಿಯಸ್ಲಿ 65% ಇರೋಕೆ ಸಾಧ್ಯನೇ ಇಲ್ಲ. ಮೋರ್ ದೆನ್ 80% ಇತ್ತು, ಈಗ 65 ಬಂದಿದೆ. ಅಟ್ಲೀಸ್ಟ್ 30-40% ಅಥವಾ 50% ವರೆಗೂ ಮೇಂಟೈನ್ ಮಾಡಿದ್ರು ಕೂಡ ಒಳ್ಳೆ ಗ್ರೋತ್ ಆಗುತ್ತೆ ಟಾಟಾ ಮೋಟಾರ್ಸ್ಗೆ EV segment ಅಲ್ಲಿ. ಬಟ್ ನೋಡೋಣ ಅದನ್ನ ಮ್ಯಾನೇಜ್ ಮಾಡಕ್ ಆಗುತ್ತಾ ಕಂಪನಿಗೆ ಅಂತ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, Easy credit fueled India spending surge from iPhones to washing machines, but the party may be over. ಅಂದ್ರೆ 2020ರ ಕೋವಿಡ್ ನಂತರ ಪರಿಸ್ಥಿತಿ ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತಂದ್ರೆ ಇಲ್ಲಿವರೆಗೂ ನಿಮಗೆ ಗೊತ್ತಿದೆ ಅನ್ಸುತ್ತೆ ಬಹುಶಃ. ಒಂದು ದಿನಕ್ಕೆ ಅಟ್ಲೀಸ್ಟ್ ನಿಮ್ಮ ಕ್ರೆಡಿಟ್ ಸ್ಕೋರ್ ಚೆನ್ನಾಗಿದೆ ಅಂತಂದ್ರೆ ಒಂದರಿಂದ ನಾಲ್ಕೈದು ಕಾಲ್ವರೆಗೂ ಬರುತ್ತೆ ಲೋನ್ ಕೊಡ್ತೀವಿ ಅಂತ. ನೀವು ಯಾವ್ದಾದ್ರು ಒಂದು ಲೋನ್ ತಗೊಂಡು ಚೆನ್ನಾಗಿ ಕಟ್ತಾ ಇದ್ದೀರಿ ತಿಂಗಳ ತಿಂಗಳ ಅಂತಂದ್ರೆ ಖಂಡಿತ ನಿಮ್ಗೆ ಹತ್ತಾರು ಕಾಲ್ಗಳು ಬಂದಿರ್ತವೆ. ಮಿನಿಮಮ್ ಅಂತೂ ಒಂದರಿಂದ ಎರಡಂತೂ ಪಕ್ಕಾ ಡೈಲಿ. ಅಷ್ಟು ಈಸಿಯಾಗಿ ಲೋನ್ ಸಿಗ್ತಾ ಇತ್ತು. ಇನ್ನ ಕನ್ಸ್ಯೂಮರ್ ಲೋನ್ಸ್ ಅಂತೂ ಕೇಳಂಗಿಲ್ಲ. ಮೊಬೈಲ್ ಅಂಗಡಿಗೆ ಒಂದು ಆಧಾರ್ ಕಾರ್ಡ್ ತಗೊಂಡೋದ್ರೆ ಸಾಕು, ನಿಮಗೆ ಬೇಕಾದ ಫೋನ್ ತರ್ಬೋದಿತ್ತು.
ಹಾಗಂತ ಮುಂದೆ ಸಿಗಲ್ಲ ಅಂತಲ್ಲ, ಮುಂದೆನೂ ಕೂಡ ಸಿಗುತ್ತೆ. ಬಟ್ ಫ್ಯಾಮಿಲಿ ಬ್ಯಾಲೆನ್ಸ್ ಶೀಟ್ ಗಳನ್ನ ನೋಡ್ತಾ ಹೋದಾಗ ಖಂಡಿತ ಅಲ್ಲಿ ಬಿಗ್ ನೆಗೆಟಿವ್ಸ್ ಕಂಡು ಬರ್ತಾ ಇದೆ. ಇದು ಈ ರೀತಿಯ ಸ್ಪೆಂಡಿಂಗ್ ಅನ್ನ ಕಡಿಮೆ ಮಾಡಬಹುದು ಅನ್ನೋದು ಈಗ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಿರುವಂತದ್ದು. ಇದು ಒಂದಲ್ಲ ಒಂದು ಸಮಯದಲ್ಲಿ ಆಗ್ಲೇಬೇಕು. ಯಾವತ್ತು ಡಿಮಾಂಡ್ ತುಂಬಾ ತುಂಬಾ ದೊಡ್ಡದಾಗೇ ಇರೋದಿಲ್ಲ, ಡೌನ್ ಆದೇ ಆಗುತ್ತೆ. ನೋಡ್ಬೋದು, Experts suggest that India's consumption demand hinges on jobs growth accompanied by rate cuts. ನೋಡ್ಬೋದು, Household savings hit a 6-year low in FY23. 2023ರ house hold savings ಅನ್ನ ನೋಡಿದ್ರೆ 6 ವರ್ಷದ ಲೋ ಅನ್ನ ಟಚ್ ಮಾಡಿದೆ. Because expenses ಜಾಸ್ತಿ, ಜೊತೆಗೆ ತುಂಬಾ ಜನ ಮಾರ್ಕೆಟ್ ಕಡೆ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ. ಜೊತೆಗೆ ಲಕ್ಷಾಂತರ ಜನ F&O segment ಅಲ್ಲಿ ಕಳ್ಕೊಂಡು ಸಾಲನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ household savings drastic down performance ನೋಡ್ಲಿಕ್ಕೆ ಸಿಕ್ಕಿದೆ. ಇವೆಲ್ಲವನ್ನ ಗಮನಿಸಿದ್ರೆ ಅಬ್ವಿಯಸ್ಲಿ ಈ ಸ್ಪೆಂಡಿಂಗ್ ಕಡಿಮೆ ಆಗೋದ್ರಲ್ಲಿ ಡೌಟ್ ಇಲ್ಲ. ಜೊತೆಗೆ ಇವತ್ತು ತಾನೇ ರಿಲೀಸ್ ಆದಂತ GDP data ಏನಿದೆ, ಅದು ಕೂಡ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಡೌನ್ ಆಗಿದೆ. ಅದಕ್ಕೂ ಕೂಡ ಹಲವು ಕಾರಣಗಳಿದಾವೆ. ಅಲ್ಲಿ ಕೆಲವೊಂದು ಪ್ಲಸ್ ಇದೆ, ಕೆಲವೊಂದು ಮೈನಸ್ ಇದೆ, ಎಲ್ಲನೂ ಕೂಡ ಇದೆ. ಅದನ್ನ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಬಹುಶಃ ಆ ವಿಡಿಯೋ ನೋಡಿದ್ರೆ ಈಗಾಗಲೇ ಗೊತ್ತಿರುತ್ತೆ ಕೂಡ. ಈ ಒಂದು ಪಾಯಿಂಟ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಇದು ಮೈಕ್ರೋ ಫೈನಾನ್ಸ್ ಕಂಪನೀಸ್ ಹಾಗೂ NBFCಸ್ಗೆ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್ ಏನಿದಾವೆ, ಅವುಗಳಿಗೆ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅವುಗಳ ಲೋನ್ ಗ್ರೋತ್ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ ಕಮಿಂಗ್ ಕ್ವಾರ್ಟರ್ಸ್ ಅಲ್ಲಿ. ಬಟ್ ಮಾರ್ಕೆಟ್ ಲೀಡರ್ಸ್ ಮೇಲೆ ಅಷ್ಟೊಂದು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ. ಸಣ್ಣ ಕಂಪನೀಸ್ ಏನಿರ್ತವೆ, ಅವುಗಳಿಗೆ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ನೀವು ಬೇಕಿದ್ರೆ ಕಂಪನೀಸ್ ಅನ್ನ ಸ್ಟಡಿ ಮಾಡಬಹುದು ಈ ನ್ಯೂಸ್ ನ ಕಾರಣಕ್ಕೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ, Growth slow down prompts call for monetary measures by central bank. ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ GDP ಬಗ್ಗೆ ಕವರ್ ಮಾಡಿದ್ದೀನಿ ಅಂತ ಹೇಳಿದೆ. ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಈ ನ್ಯೂಸ್ ಕೂಡ ಅದಕ್ಕೆ ಲಿಂಕ್ ಆಗಿರುವಂತ ನ್ಯೂಸ್. ಅಂತಂದ್ರೆ ಏನು ಗ್ರೋತ್ ಕಡಿಮೆ ಆಗಿದೆ, ಸ್ಲೋ ಡೌನ್ ಆಗಿದೆ, ಅದಕ್ಕೆ RBI ಏನಾದ್ರೂ ಮೆಜರ್ಸ್ ತರುತ್ತಾ ಗ್ರೋತ್ ಅನ್ನ ಮತ್ತೆ ಫ್ಯೂಯಲ್ ಮಾಡ್ಲಿಕ್ಕೆ, ಅಂದ್ರೆ ಜಾಸ್ತಿ ಮಾಡ್ಲಿಕ್ಕೆ ಅನ್ನೋದು. ಅಂದ್ರೆ ರೇಟ್ ಕಟ್ ಮಾಡುತ್ತಾ, ಲಿಕ್ವಿಡಿಟಿ ಪ್ರೊವೈಡ್ ಮಾಡುತ್ತಾ? ಸೊ ಎರಡು ವಿಚಾರದ ಬಗ್ಗೆ ಈಗ ಡಿಸ್ಕಷನ್ಸ್ ಜಾಸ್ತಿ ಆಗುತ್ತೆ. ಯಾಕೆಂತಂದ್ರೆ ನಾವು ಗ್ರೋತ್ ಎಕ್ಸ್ಪೆಕ್ಟ್ ಮಾಡಬೇಕು ಅಂತಂದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಬೇಕು. So liquidity RBI rate cut ಮಾಡೋ ಮೂಲಕ ಕೂಡ ಕೊಡ್ಬೋದು. ಬಟ್ ರೇಟ್ ಕಟ್ ಮಾಡದೆ ಕೂಡ ಲಿಕ್ವಿಡಿಟಿ ಪ್ರೊವೈಡ್ ಮಾಡ್ಬೋದು. ಅದಕ್ಕೂ ಕೂಡ ದಾರಿ ಇದೆ. ಏನು ಮೊನ್ನೆ ತಾನೇ ಚೀನಾದಲ್ಲಿ ಸ್ಟಿಮ್ಯುಲಸ್ ಅನ್ನ ಅನೌನ್ಸ್ ಮಾಡಿದ್ರು, ಆ ರೀತಿ ಸ್ಟಿಮ್ಯುಲಸ್ ಕೊಟ್ಟು ಕೂಡ ಲಿಕ್ವಿಡಿಟಿ ಪ್ರೊವೈಡ್ ಮಾಡ್ಬೋದು, ಅಥವಾ ರೇಟ್ ಕಟ್ ಮಾಡಿ ಕೂಡ ಲಿಕ್ವಿಡಿಟಿಯನ್ನ ಪ್ರೊವೈಡ್ ಮಾಡ್ಬೋದು. ಬಟ್ ಇಲ್ಲಿ RBI ಬಹುಶಃ ಬೇರೆ ನಿರ್ಧಾರವನ್ನ ತಗೊಳ್ಬೋದು ಅಂತ ಹಲವು ಎಕನಾಮಿಸ್ಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ನೋಡಬಹುದು, In conversation with CNBC TV18, economist said they do not expect a rate cut in the December policy meeting of the MPC. ಅಂದ್ರೆ ಡಿಸೆಂಬರ್ ಈಗ 5-6ಕ್ಕೆ ಏನು ಮೀಟಿಂಗ್ ಇದೆ, ಅದರಲ್ಲಿ ರೇಟ್ ಕಟ್ ಮಾಡಲ್ಲ ಅಂತಾನೆ ಹೇಳ್ತಿದ್ದಾರೆ ಹಲವು ಅನಲಿಸ್ಟ್ ಅಥವಾ ಎಕನಾಮಿಸ್ಟ್ಸ್. ಇದು ಶಕ್ತಿಕಾಂತ ದಾಸ್ ಅವರು ಹೇಳ್ತಿರೋ ಮಾತಲ್ಲ, ಎಕನಾಮಿಸ್ಟ್ ಹೇಳ್ತಿರೋ ಮಾತು. However, some measures on the CRR front cannot be ruled out, economist ಹೇಳ್ತಿರೋದು. ಅಂದ್ರೆ CRR front ಅಂತಂದ್ರೆ, CRR ಅಂದ್ರೆ ಕ್ಯಾಶ್ ರಿಸರ್ವ್ ರೇಷಿಯೋ. ಬ್ಯಾಂಕ್ ಗಳಿಗೆ ನಾನು ಈ ಹಿಂದೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಇದನ್ನ ಬ್ರೀಫ್ ಆಗಿ, ಈಗಲೂ ಕೂಡ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬ್ಯಾಂಕ್ ಹತ್ರ 100 ಕೋಟಿ ಇದೆ ಅಂತಂದ್ರೆ ಬ್ಯಾಂಕ್ ಒಂದಷ್ಟನ್ನ ಕ್ಯಾಶ್ ರಿಸರ್ವ್ ಇಟ್ಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ 20% ಇಟ್ಕೊಳ್ಬೇಕು ಅಂತಂದ್ರೆ 20 ಕೋಟಿ, 100 ಕೋಟಿಯಲ್ಲಿ 20 ಕೋಟಿ ಬ್ಯಾಂಕ್ ಯಾವುದೇ ಕಾರಣಕ್ಕೂ ಲೋನ್ ಕೊಡೋ ಹಾಗಿಲ್ಲ, ಅಷ್ಟು ಕ್ಯಾಶ್ ರಿಸರ್ವ್ ಆಗಿ ಇಟ್ಕೊಳ್ಬೇಕು. ಸೊ ಈ ರಿಸರ್ವ್ ರೇಷಿಯೋನ ಕಡಿಮೆ ಮಾಡಿದ್ರೆ ಫಾರ್ ಎಕ್ಸಾಂಪಲ್ 15% ಮಾಡ್ಬೋದು. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಅದು ಚೇಂಜ್ ಇದೆ, ಬೇರೆ ಪರ್ಸೆಂಟೇಜ್ ಇರುತ್ತೆ. ಬಟ್ ನಾನು ಜಸ್ಟ್ ನಿಮ್ಗೆ ಅರ್ಥ ಆಗಲಿ ಅಂತ ಉದಾಹರಣೆಗೆ ಹೇಳ್ತಾ ಇದ್ದೀನಿ. 20% ಇರೋದನ್ನ 15% ಮಾಡಿದ್ರೆ ಅಲ್ಲಿ 5 ಕೋಟಿ ಎಕ್ಸ್ಟ್ರಾ ಬ್ಯಾಂಕ್ಗೆ ಸಿಗುತ್ತೆ. ಅದನ್ನು ಕೂಡ ಅವರು ಸಾಲವಾಗಿ ಕೊಟ್ಟು ಅಲ್ಲಿಂದ ಇಂಟ್ರೆಸ್ಟ್ ಅನ್ನ ಅರ್ನ್ ಮಾಡಬಹುದು. ಅದು ಕೂಡ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ. ಸೊ ಈ ರೀತಿಯ ಡಿಸಿಷನ್ ತಗೊಂಡ್ರು ತಗೊಳ್ಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಅನಲಿಸ್ಟ್ ಕೊಡ್ತಿದ್ದಾರೆ. ಬಟ್ ನೋಡೋಣ ಏನು ನಿರ್ಧಾರವನ್ನ ತಗೊಳುತ್ತೆ ಅನ್ನೋದು ನಮಗೆ ಶಕ್ತಿಕಾಂತ ದಾಸ್ ಅವರು ಬ್ರೀಫ್ ಮಾಡಿದಾಗ ಗೊತ್ತಾಗುತ್ತೆ. ಖಂಡಿತ ಈಗ GDP ಬಗ್ಗೆ ಏನ್ ಡೇಟಾ ಬಂದಿದೆ ಅದು RBI ಏನಾದ್ರೂ ಮೆಜರ್ಸ್ ತಗೊಳ್ಬೇಕು ಅನ್ನುವಂತ ಇಂಡಿಕೇಶನ್ ಕೊಡ್ತಾ ಇದೆ. ನೋಡೋಣ ಯಾವ ರೀತಿಯ ನಿರ್ಧಾರವನ್ನ RBI ತಗೊಳುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದರ ಮೂಲಕ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.